31ರಂದು ದಲಿತ ಸಮುದಾಯದಿಂದ ಚಲುವಾದಿ ನಾರಾಯಣಸ್ವಾಮಿ ವಿರುದ್ಧ ಬೃಹತ್ ಪ್ರತಿಭಟನೆ. ಚಲುವಾದಿ ನಾರಾಯಣಸ್ವಾಮಿ ಅವರನ್ನು ಮುಂದಿಟ್ಟುಕೊಂಡು ಬಿಜೆಪಿ ಹಾಗೂ ಆರ್ಎಸ್ಎಸ್ನವರು ದಲಿತರ ನಡುವೆ ಭಿನ್ನತೆ ಸೃಷ್ಟಿ ಮಾಡಲು ಸಂಚು ರೂಪಿಸುತ್ತಿದ್ದಾರೆ ಎಂದು ದಲಿತ ಮುಖಂಡರಾದ ರಾಜು ಕಪನೂರ್ ಆಕ್ರೋಶ ವ್ಯಕ್ತಪಡಿಸಿದ್ರು.
RSS ಕೈಯಾಗ ಒಬ್ಬ ಒಂದು ಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾನೆ ಅವನು. ಅವನು ಒಬ್ಬ MLC ಆಗಿ ತೊಗೊಂಡು ಪ್ರಜಾಪ್ರಭುತ್ವದ ಹಿತೆಯಲ್ಲಿ ಇದ್ದು ಮಾತಾಡಬೇಕು. ಆ ನಂತರ ಯಾರ ಬಗ್ಗೆ ಮಾತಾಡ್ತಾ ಇದ್ದೀವಿ ನಾವು ಅನ್ನೋಂಥದ್ದು ಅವನಿಗೆ ಅರಿವು ಬೇಕು. ಏನೇ ಒಂದು ಬಾಯಿಗೆ ಬಂದಿದ್ದು ಮಾತಾಡೋದು, ಇಲ್ಲಿ ಬಂದು ಜಾತಿ ಮಧ್ಯದಾಗ ಅನ್ಕರೆ ಜಗಳ ಹಚ್ಚೋ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತೇನದ ನಾವು ನಮ್ಮ ಇಡೀ ಸಮಾಜದಾಗ ನಮ್ಮ ಸಮಾಜ ಮುಖಂಡರು ಇಟ್ಟೋಲಣ್ಣ ದೊಡ್ಡಮನಿಯವರು, DG Sagar ಸಾಹೇಬರು, ಬಸವಣ್ಣ ಸಿಂಗೆ ಸಾಹೇಬರು, ಸುಳ್ಳ ಸರ ಎಲ್ಲ ನಮ್ಮ ಸಮಾಜದ ಮುಖಂಡರಿಗೆ ಕರೆದು ಇವತ್ತು ನಾವು ಚರ್ಚೆ ಮಾಡಿದ್ದೀವಿ. ಇದೇ ತಿಂಗಳ 31 ತಾರೀಕು ನಾವು 1 ತಾರೀಕು ನಾವೇನದ ಗುಲ್ಬರ್ಗ ಜಗತ್ ಸರ್ಕಲ್ಲಿಂದ DC ಆಫೀಸ್ವರೆಗೂ ನಾವು ಮೆರವಣಿಗೆ ಮುಖಾಂತರ ಸರ್ಕಾರಕ್ಕೆ ಒಂದು ಮನವಿ ಕೊಡ್ಬೇಕನ್ನೋಂಥ ಚರ್ಚೆಯನ್ನು ಈಗಾಗಲೇ ಆಗ್ಯದ. ಅದಕ್ಕಾಗಿ ಏನು ಚಲವಾದಿ ನಾರಾಯಣ ಸ್ವಾಮಿ ಇಡೀ ರಾಜ್ಯದಾಗ 30-31 ಜಿಲ್ಲೆ ಬಿಟ್ಟು ಇವತ್ತು ಕಲಬುರಗಿಗೆ ಬಂದು ಕಲಬುರಗಿದಾಗ ಅನ್ಕರೆ ಏನದ ಖರ್ಗೆ ಅವರ ಹೆಸರ ಅವ್ರ ಫ್ಯಾಮ್ಲಿ ಹೆಸರು ಕೆಡಿಸ್ಬೇಕು ಅನ್ನೋಂಥ RSSನ ಹುನಾರಲ್ಲಿಂದ ಇವತ್ತಿನ ದಿವಸ ಈ ಚಲವಾದಿ ನಾರಾಯಣ ಸ್ವಾಮಿಗೆ ಅನ್ಕರೆ RSSದವರು ಇವತ್ತಿನ ದಿವಸ ಕರೆದು ಅವನಿಗನ್ಕರೆ ಕೆಲಸ ಯಾವುದು ಮಾಡೋದಿಲ್ಲ, ಡೆವಲಪ್ಮೆಂಟ್ ಬಗ್ಗೆ ನೀವು ಮಾತಾಡೋದಿಲ್ಲ, ಖಾಲಿ ನೀ ಖರ್ಗೆ ಅವ್ರ ಫ್ಯಾಮ್ಲಿಯವ್ರ ಬಗ್ಗೆ ಮಾತಾಡಬೇಕು, ಖರ್ಗೆ ಸಾಹೇಬ್ರ ಬಗ್ಗೆ ಮಾತಾಡಬೇಕು, ಪ್ರಿಯಾಂಕ್ ಸಾಹೇಬ್ರ ಬಗ್ಗೆ ಮಾತಾಡ್ಬೇಕಂತೇಳಿ ಅವನಿಗೇನು ಇವತ್ತಿನ ದಿವಸ ಈ BJPದವರು ಮತ್ತು RSSದವರು ಕೂಡ ಏನು ಮಾಡ್ತಾ ಇದ್ದಾರೆ. ದಯಮಾಡಿ ಅವರು ಇಲ್ಲಿಗೆ ಚಲವಾದಿ ನಾರಾಯಣ ಸ್ವಾಮಿ ತಿಳ್ಕೊಂಡು ಅವ್ರೇನದ ಏನು ಸಂವಿಧಾನ ಇತ್ತ ಸಂವಿಧಾನದ ಪ್ರಕಾರ ಅವ್ರು ಇವತ್ತಿನ ದಿವಸದಲ್ಲಿ ರಾಜ್ಯದ ಡೆವಲಪ್ಮೆಂಟ್ ಬಗ್ಗೆ, ಜಿಲ್ಲೆಯ ಡೆವಲಪ್ಮೆಂಟ್ ಬಗ್ಗೆ, ಸಮಾಜದ ಡೆವಲಪ್ಮೆಂಟ್ ಬಗ್ಗೆ ಅವರು ಇವತ್ತಿನ ದಿವಸದಲ್ಲಿ ಮಾತಾಡಬೇಕು. ದಯಮಾಡಿ ಪರ್ಸ್ನಲ್ ಅವ್ರು ಹಿಂಗಾರ ಇವ್ರು ಯಾವ್ದು ಹಿಂಗಾರ ಇವರು ಅವರು ಅಂತ ಪರ್ಸ್ನಲ್ ವಿಷಯ ತೊಗೊಂಡು ಏನು ಮಾತಾಡ್ಯಾರ, ಏನೋ ಆನಿಗೆ ಮತ್ತು ಇನ್ನೊಂದಕ್ಕೇನು ಹೊಲ್ಸಿದಾನ ಅವನು ಹೊಲ್ಸಿಸೇನು ಮಾತಾಡ್ತಾ ಇದ್ದಾನ ಅವನು. ದಯಮಾಡಿ ಅವನು ಭಾಳ ತಪ್ಪ ಹೇಳಿಕೆಯನ್ನು ಕೊಟ್ಟನ. ಆ ತಪ್ಪು ಹೇಳಿಕೆ ಅವನೇ ಕೊಟ್ಟರು ಕೂಡ BJPದವ್ರು ಏನು ಮಾಡ್ತಾರ, ಅವನೇ ಕರೆಕ್ಟ್ ಅಂಥೇಳಿ, ಅವನೇ ಭಾಳ ದೊಡ್ಡ ಸಾಜೋಗಿ ಅಂಥೇಳಿ ನಿನ್ನೆ ದಿನ ಬಂದು ಏನು 24ನೇ ತಾರೀಕು ಬಂದು ಇಡೀ ರಾಜ್ಯನೇ ಬಂದು ಕಲಬುರಗಿಗೆ ಬಂದು ಏನು ಒಂದು ಖರ್ಗೆ ಸಾಹೇಬರ ಹೆಸರನ್ನು ಕೆಡಿಸೋ ಕೆಲಸವನ್ನು ನಿನ್ನೆ ಕೂಡ ಮಾಡಿದಾರ. ಅದಕ್ಕೆ ಈ ಕಲಬುರಗಿ ಜಿಲ್ಲೆ ಜನರಿಗೆ, ಈ ಕಲ್ಯಾಣ Karnataka ದ ಜನರಿಗೆ ಗುರ್ತಿದೆ, ಖರ್ಗೆ ಅವರು ಈ ನಾಡಿನ ಹಿತಕ್ಕಾಗಿ, ಈ ನಾಡಿನ ಡೆವಲಪ್ಮೆಂಟಿಗಾಗಿ, ಈ ನಾಡಿನ ಜನರಿಗಾಗಿ ಇವತ್ತಿನ ದಿವಸ 50 ವರ್ಷದ ಹಿಡ್ಕೊಂಡು ಇವತ್ತಿನ ದಿವಸ ಅವರು ಸ್ವತಂತ್ರವಾಗಿ ದುಡಿತಾ ಬಂದಿದ್ದಾರೆ. ಇಲ್ಲಿದ್ದಂಥ ಜನರಿಗೂ ಗೊತ್ತಿದೆ, ಏನು ಸಂವಿಧಾನವನ್ನು ತಿದ್ದುಪಡಿ ಮಾಡಿ ಇಡೀ 371J ಅನ್ನೋಂಥದ್ದು ಒಂದು ಕಾಯ್ದೆಯನ್ನು ತಂದು ಇವತ್ತಿನ ದಿವಸದಲ್ಲಿ ಎಲ್ಲ ಜನರಿಗೆ ಇವತ್ತಿನ ದಿವಸದಲ್ಲಿ ಉದ್ಯೋಗ ಮತ್ತು ಶಿಕ್ಷಣದ ಬಗ್ಗೆ ಇವತ್ತಿನ ದಿವಸದಲ್ಲಿ ಭಾಳಷ್ಟು ಒತ್ತನ್ನು ಕೊಟ್ಟು ತಂದಿದ್ದಾರೆ. ಜನರಿಗೆ ಗುರ್ತಿದೆ. ಆ ನಾರಾಯಣ ಸ್ವಾಮಿನೇ ಅಲ್ಲ, ಇಡೀ ಅವರ ಈ ದೇಶದ ಪ್ರಧಾನಮಂತ್ರಿ ಹಿಡ್ಕೊಂಡು kalburgi ಬಂದು ಟೇಕ ಹಾಕಿ ಕುಂತರು ಕೂಡ ಖರ್ಗೆ ಸಾಹೇಬ್ರ ಬಗ್ಗೆ ಅವ್ರು ಯಾವಾದನು ಕಪ್ಪು ಚುಕ್ಕಿ ಹಚ್ಚಂತ ಕೆಲಸ ಅವ್ರ ಕೈಲಿ ಸದ್ಯ ಇಲ್ಲ ಅನ್ನೋಂಥ ಮಾತು ಇವತ್ತಿನ ದಿವಸದಲ್ಲಿ ತಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ತಪ್ಪು ಅವ ಮಾಡಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಇದೇ ತಿಂಗಳು 31ನೇ ತಾರೀಕು ತಪ್ಪು ಅವ ಏನು ಮಾಡಿಲ್ಲ, ಈ ತಪ್ಪು ಮಾಡಿದಾನೆ ಅವ ಅನ್ನೋಂಥದ್ದು ನಾವು ಇವತ್ತಿನ ದಿವಸದಲ್ಲಿ ಇಡೀ ಸಮಾಜ, ಇಡೀ kalburgi, ಈ kalburgi ನಾಗರಿಕ ಹೋರಾಟ ಸಮಿತಿ ಅನ್ನೋಂಥದ್ದು ಒಂದು ವೇದಿಕೆಯನ್ನು ಇವತ್ತಿನ ದಿವಸದಲ್ಲಿ ಕರೆ ನಾವು ರಚನೆ ಮಾಡಿ ಇವತ್ತಿನ ದಿವಸ ನಾವು ಇದೇ 31ಕ್ಕೆ ನಾವು ಹೋರಾಟ ಮಾಡ್ತೀವಿ ಅನ್ನೋಂಥ ಮಾತು ಕೂಡ ಇವತ್ತಿನ ದಿವಸದಲ್ಲಿ ಚರ್ಚೆ ಆಗಿದೆ, ಮಾಡ್ತೀವಿ. ನಾಳೆ ಏನಾದ್ರು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಚಲವಾದಿಯವರು ಇವತ್ತಿನ ದಿವಸ ಎಲ್ಲೇ ಇದ್ದರೂ ಕೂಡ ಅವ್ರು ಆರಾಮಾಗಿರಲಿ. ಆದ್ರೆ ಸಮಾಜದಾಗ ಜಗಳ ಹಚ್ಚ ಕೆಲಸ ಮಾಡೋದು, ಇಲ್ಲೇ ಇದ್ದಂಥ ಪುಡಾರಿಗಳಿಗೆ ಒಂದು ಇಬ್ಬರು ಮೂವರಿಗೆ ಒಂದು ಸಂಗಾಟ ತಗೊಂಬೋದು. ಆ ಪುಡಾರಿನೂ ಇವತ್ತಿನ ದಿವಸ ಖರ್ಗೆ ಸಾಹೇಬ್ರ ಮನೆಯಲ್ಲಿ ಅನ್ನ ತಿಂದು ದೊಡ್ಡವಾಗಿದ್ದಾನ. ಇವ ಯಾರು ನಾರಾಯಣ ಸ್ವಾಮಿ ಅಂತ ಹೇಳ್ತೀರಿ, ಅವರು ಕೂಡ ಇವತ್ತ ಖರ್ಗೆ ಸಾಹೇಬ್ರ ಮನೆಯಲ್ಲಿ ಇವತ್ತು ಅನ್ನ ತಿಂದು ದೊಡ್ಡವರಾಗಿದ್ದಾರೆ ಅವರು. ಅವ್ರಿಗಿದು ಅರಿವು ಇರಬೇಕು. ಖರ್ಗೆ ಸಾಹೇಬ್ರಿಗೆ ಅವ್ರು ಬಳ್ಳು ಮಾಡೋದು ಅವ್ರ ತಾಯಿ ತಂದೆಗೆ ಬಳ್ಳು ಮಾಡ್ದಪ್ಪಲೆ ಅನ್ನೋಂಥ ಮಾತು ಕೂಡ ಇವತ್ತಿನ ದಿವಸ ನಾವು ಹೇಳ್ಬೇಕಾಗ್ತದೆ ಬಂಧುಗಳೇ. ಅದಕ್ಕಾಗಿ ಏನು ಇವರು ಎಲ್ಲಿ ನಾವು ಬೆಳೆದೀವಿ, ಏನ್ ಇದ್ದಿದ್ದೇವು ನಾವು ನಮ್ಮ ಜೀವನದಾಗ ಅನ್ನಂಥದ್ದು ಇವರು ಮರ್ತಿದಾರ. ಕಲಬುರಗಿಯಲ್ಲಿ ಇದ್ದಂಥ ಕೆಲವೊಬ್ಬರು ಮತ್ತು ಈ ನಾರಾಯಣ ಸ್ವಾಮಿ. ಒಬ್ಬ ದಲಿತ ಈ ದೇಶದಲ್ಲಿ ಬೆಳಿಬೇಕಂದ್ರೆ ಬಹಳ ಕಠಿಣದ ಕೆಲಸ ಅದ. 50 ವರ್ಷ ರಾಜಕೀಯ ಮಾಡ್ಕೊತ ಬಂದು ಏನೋ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಇವತ್ತು ದಿಲ್ಲಿ ತನಕ ಹೋಗಿದಾರಲ್ಲ, ಆ ನೋವು ಇವತ್ತಿನ ದಿವಸ RSS ಅವ್ರಿಗೆ ಭಾಳಷ್ಟು ಅದ, ಭಾಳಷ್ಟು ಅದ. ಅದಕ್ಕಾಗಿ ಅವ್ರಿಗೆ ಏನೇ ಒಂದು ಯಾವುದೇ ಒಂದು ಇದ್ರಾಗ ಹಾಕಿ ಯಾವುದೇ ಒಂದು ಇದ್ರಾಗ ಬದಲ ಮಾಡ್ಬೇಕಂತ ಹೇಳ್ತಾರ, ಅವ್ರು ಯಾವ್ದಕ್ಕೂ ಸಿಗಲ್ಲ. ಯಾವುದು ಅವರು ತಪ್ಪೇ ಮಾಡಿಲ್ಲ. ಅವ್ರ ಬಲ್ಲಿ ಇದ್ದಂಥ ನಾವು ಕೂಡ ತಪ್ಪು ಮಾಡಿದ್ರೆ ಅವ್ರು ಸಹಿಸ್ಕೊಂಬಲ್ಲ. ಇಲ್ಲಿದ್ದಂಥ BJP ನಾಯಕರದಾಗ ಕಳ್ಳರು, ಸುಳ್ರು, ಪೈರಿ ಮಾಡೋರು, ಬುಕ್ಕಿ ಮಾಡೋರು, ಇಂಥವರೆಲ್ಲ ಅಲ್ಲಿದಾರ. ಅವ್ರದೆಲ್ಲ ಆಟ ಬಂದ್ ಮಾಡ್ಲತ್ತಾರೆ ಯಾರಪ್ಪ ಅಂತಂದ್ರೆ ಅದು ಪ್ರಿಯಾಂಕ್ ಖರ್ಗೆ ಸಾಹೇಬರು. ಅವ್ರದ್ದು ಯಾವ ದಂಧ ನಡೀತಾ ಇಲ್ಲ. ಅವೆಲ್ಲ ಬಂದ್ ಮಾಡಿ ಏನವರು ಇವತ್ತಿನ ದಿವಸ ಈ ಕಲಬುರಗಿಯಲ್ಲಿ ಡೆವಲಪ್ಮೆಂಟ್ ಬಗ್ಗೆ, ಶಿಕ್ಷಣದ ಬಗ್ಗೆ ಒತ್ತು ಕೊಡ್ತಾ ಇದ್ದಾರಲ್ಲ, ಇವೆಲ್ಲ ಅವ್ರಿಗೆ ಸಹಿಸ್ಕೊಂಬಲ್ ಬಟ್ಟಿಗೆ ವಿಜೇಂದ್ರ ಅನ್ಕರೆ ಮಿಸ್ಗೈಡ್ ಮಾಡ್ತಾರೆ ಹೋಗಿ, ಸರ್ ಇದು ಹಿಂಗ, ಇದು ಹಿಂಗ, ಇದು ಹಿಂಗದ ಹಂಗದ ಅಂತ. ಆ ವಿಜೇಂದ್ರ ಅವ್ರು ಹೇಳಿದೆ ಸತ್ಯದ ಅಂತೇಳಿ ಅವ್ರು ಎಷ್ಟರಿ ಅವಮಾನ ಅಲ್ಲತ್ತಾರ ಅನ್ನೋಂಥದ್ದು ಇಡೀ ರಾಜ್ಯದ ಜನತೆಗೆ ಗುರ್ತದ. ಈ ಏನೇನೋ ಅವ್ರು ತೆಗಿತಾ ಇದ್ದಾರೆ, ಯಾವಾಗೂ ಅವ್ರಿಗೆ ಅನ್ಕರ ಪ್ರೂಫ್ ಸಿಗ್ತಾ ಇಲ್ಲ. ಎಲ್ಲ ಕೇಸಲ್ಲಿ ಅವ್ರು ಫೇಲ್ ಆಗ್ತಾ ಇದ್ದಾರೆ. ಸರ್, ಸರ್, kalburgi ಕಲ್ಯಾಣ Karnataka ದ ಹೆಬ್ಬಾಗಿಲ್ ಅಂತೇಳಿ ಒಂದು ಹೆಸರದ. ಈ kalburgi ಜಿಲ್ಲೆಯಲ್ಲಿ ಒಬ್ಬ ಮಂತ್ರಿ ಸೀಟ್ ಕೊಟ್ಟಿಲ್ಲ ಅವರು ಬಿಜೆಪಿದವರು. ಈ ಕಲಬುರಗಿಯಲ್ಲಿ ಇದ್ದಂಥ ಬಿಜೆಪಿಯವರಿಗೆ ಬಿಜೆಪಿನ ಅಂತ ಹೇಳ್ಕೊಳಕ್ಕೆ ಏನು ನೈತಿಕತೆನೇ ಇಲ್ಲ. ಅದು ಫಸ್ಟ್ ಅವ್ರು ಅರ್ಥ ಮಾಡ್ಕೋಬೇಕು. ರಾಜ್ಯದ ಬಿಜೆಪಿ ಲೀಡರ್ಸ್ಗಳು kalburgi ಒಂದು ಮಂತ್ರಿ ಸ್ಥಾನ ಕೊಟ್ಟಿಲ್ಲ, ಒಂದು ಜಿಲ್ಲಾ ಮಂತ್ರಿನೂ ಕೊಟ್ಟಿಲ್ಲ. ಇವತ್ತು ಯಾರೋ ಬೆಳಗಾವದವರು, ಅಲ್ಲಿದವರು, ಇಲ್ಲಿದವರು ಬಂದು ಇವತ್ತಿನ ದಿವಸ ಈ ಜಿಲ್ಲಾ ಅನ್ಕರೆ ಬಾಗಲಕೋಟದವರು ಅವ್ರು ಬಂದು ಇಲ್ಲಿ ಜಿಲ್ಲಾ ಉಸ್ತುವಾರಿಯಾಗಿ ಕೆಲಸ ಮಾಡಿದ್ದಾರೆ. ಇಲ್ಲಿ ಏನು ಕೆಲಸ ಮಾಡ್ಯಾರ? ಎಲ್ಲ ಸೊನ್ನೆ ಕೆಲಸ ಮಾಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವ್ರ ಅಭಿವೃದ್ಧಿಗೆ ಇವರಿಗೆ ಮತ್ತು ಇವ್ರ ಬಲ್ಲಿ ಇದ್ದಂಥ RSS ಏನದಲ್ಲ, ಹಿನ್ನೆಲೆ ಏನು ಬಿಜೆಪಿಗೆ ಅನ್ಕರೆ ಹಿನ್ನೆಲೆ ಕುಂತು ಕೆಲಸ ಮಾಡ್ತದ RSS. ಆ RSS ಈ ಪ್ರಿಯಾಂಕ ಖರ್ಗೆ ಸಾಹೇಬರಿಗೆ ಸಹಿಸ್ಕೊಂಬೋದಾಗ್ತಾ ಇಲ್ಲ. ಇಷ್ಟು ಸಣ್ಣ ಏಜಲ್ಲಿ ಇಷ್ಟು ಥರ ಮಾತಾಡ್ತಾನೆ, ಎಲ್ಲ ಪ್ರೂಫ್ ಇಟ್ಟು ಕೊಡ್ತು ಇಟ್ಟು ಮಾತಾಡ್ತಾರೆ.